ಇದು ಬಿಸ್ನೆಸ್ಸು, ಟ್ರೇಡು. ಇಲ್ಲಿ ನಾವು ಪ್ಯಾನ್ ಇಂಡಿಯಾ ಅಷ್ಟೇ ಅಲ್ಲ, ನಾವು ವಿದೇಶಕ್ಕೂ ಕೂಡ ಇದನ್ನು ಒಯ್ಯಬೇಕು ಅಂತೇಳಿ ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದ ಪ್ಯಾಕೇಜಿಂಗ್ ಕೂಡ ಮಾಡಿದ್ದೀವಿ. ಕರ್ನಾಟಕದ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಕೂಡ ಒಂದು ಕಲಾಲೋಕ ಅಂತೇಳಿ, ಆ ಕಲಾಲೋಕದಲ್ಲಿ ಕಾವೇರಿ ಹ್ಯಾಂಡಿಕ್ರಾಫ್ಟ್ಸು, ಮೈಸೂರು ಸ್ಯಾಂಡಲ್ಲು, ಮೈಸೂರು ಸಿಲ್ಕ್ಸು, ಲಿಡ್ಕರು ಇದೆಲ್ಲವನ್ನು ಕೂಡ ಪ್ರಮೋಟ್ ಮಾಡ್ತಾ ಇದ್ದೀವಿ ಕಲಾಲೋಕದಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ. ಈಗ ಅದಕ್ಕೆ ಬೇರೆ ಪ್ಯಾಕೇಜಿಂಗ್ ಇದೆ, ಇಂಟರ್ನ್ಯಾಷನಲ್ ಪ್ಯಾಕೇಜಿಂಗಿಗೆ. ಆಮೇಲೆ ಹೊಸ ಸೋಪ್ಸು ಜಾಸ್ಮಿನ್ ಅಂತ ಒಂದು ಸೋಪನ್ನು ಕೂಡ ಈಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಅಲ್ಲಿ. ಯಾಕಂದರೆ ಯುರೋಪಿಯನ್ ವರ್ಲ್ಡ್ನಲ್ಲಿ ಜಾಸ್ಮಿನ್ಗೆ ಈ ಮಲ್ಲಿಗೆ ಹೂವಿಗೆ ಹೆಚ್ಚು ಜಾಸ್ತಿ ಡಿಮ್ಯಾಂಡ್ ಇದೆ, ಅರಬ್ ವರ್ಲ್ಡ್ನಲ್ಲಿ ಸ್ಯಾಂಡಲ್ಗೆ ಇರ್ತದೆ. ಇದೆಲ್ಲವೂ ಕೂಡ ಒಂದು ಪ್ಲಾನ್ ಸ್ಟ್ರಾಟಜಿ. ನಾನಿದು ಇವ್ರನ್ನ ಹಾಕುವ ಜೊತೆ ಇವ್ರಿಗೆ ನೆರವಾಗಬೇಕು ಅಂತ ಹಿಂದೂಸ್ತಾನ್ ಲಿವರ್ನಿಂದ ಒಬ್ಬರು ರಿಟೈರ್ಡ್ ಮ್ಯಾನೇಜಿಂಗ್ ಡೈರೆಕ್ಟರು, 26 ವರ್ಷ ಸರ್ವಿಸ್ ಮಾಡಿದಂಥ ರಜನಿಕಾಂತ್ ಅಂತ ಹೇಳಿ ಒಬ್ಬರನ್ನ ಅಲ್ಲಿ ಕನ್ಸಲ್ಟೆಂಟು ಅಡ್ವೈಸರ್ ಅಂತ ತಗೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ರಜನಿಕಾಂತ್, 26 ವರ್ಷ ಸರ್ವಿಸ್, IIT.
ಹಿಂದೆ ಭಾಳಷ್ಟಿದೆ, ಸುಮಾರು 23ರಷ್ಟು ಪ್ರೊಡಕ್ಷನ್ ನಾನು ಅಚೀವ್ ಮಾಡಿದ್ದೀವಿ. ಈಗ ಪರ್ಫ್ಯೂಮ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ ನಾವು. ಪರ್ಫ್ಯೂಮ್ಗೂ ನಾನು ಇವ್ರನ್ನ ಇದಕ್ಕೆ ಕಳಿಸಿದ್ದೆ, ನಮ್ಮ ಯಾವುದದು ಕನೌಜ್ ಏನೋ ನಮ್ಮ ಪರ್ಫ್ಯೂಮ್ ಕ್ಯಾಪಿಟಲ್ ಇದೆ, ಅಲ್ಲಿ ಕಳಿಸಿ ಇವತ್ತು ದಿವಸ ನಾವು ಪರ್ಫ್ಯೂಮ್ಸ್ ಕೂಡ ಮಾಡಬೇಕು.
ಕನೋಜ್. ಕನೋಜ್.
ನಮ್ಮ ಗುರಿ ಏನಿದೆ, ಇದು 5,000 ಕೋಟಿ ರೂಪಾಯಿಗೆ ಹೋಗಬೇಕು. ಈಗ ಪ್ರಶ್ನೆ ಬಂದಿದ್ದು ಬಹಳಷ್ಟು ಜನ ಈ ತಮನ್ನಾ ಭಾಟಿಯಾ ಅವರಿಗೆ ಯಾಕೆ ನೀವು ಇದು ಕೊಟ್ಟಿದ್ದೀರಿ ಅಂತೇಳಿ. ತಮನ್ನಾ ಭಾಟಿ ಅವ್ರು ಕೊಡುವಾಗ ಇದೊಂದು ಕಮಿಟಿಯನ್ನು ಮಾಡಿದ್ರು, ರಜನಿಕಾಂತ್ ಅವ್ರ ನೇತೃತ್ವದ ಕಮಿಟಿಯನ್ನು ಮಾಡಿ ಯಾರ್ಯಾರು ಯಾವ್ಯಾವ ಬ್ರ್ಯಾಂಡಿಗೆ ಎಂಡೋರ್ಸ್ ಆಗಿದ್ದಾರೆ, ಯಾರು ಖುಲ್ಲಾ ಆಗಿದ್ದಾರೆ. ಈಗ ಉದಾಹರಣೆಗಾಗಿ ಭಾಳಷ್ಟು ಜನ ತಿಳಿದು ಮಾತಾಡ್ತಾರೆ, ಎಲ್ಲಿದಪ್ಪ ಅದು? ಈಗ ಫಾರ್ ಎಕ್ಸಾಂಪಲ್ ತಮನ್ನಾ ಭಾಟಿಯಾ ಆಯಿತು, ಅವ್ರು ಯಾವುದು ಈಗ ತಮನ್ನಾ ಭಾಟಿ ಅದಾಯಿತು. ತದನಂತರ
ರಶ್ಮಿಕಾ ಮಂದಣ್ಣ
ರಶ್ಮಿಕಾ ಮಂದಣ್ಣ ಮಾತಾಡಿದ್ವಿ, ಅವರು ಈಗಾಗಲೇ
ಫಿಯಾಮಾದಾಗ ಅವ್ರು ಕೊಟ್ಟಿದ್ದಾರೆ ಸರ್. ಈ ಫಿಯಾಮಾಕ್ಕೆ ಅವರು ಆಲ್ರೆಡಿ ಸೈನ್ ಮಾಡಿದ್ದಾರೆ ಸರ್.
ಅವ್ರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅದಕ್ಕೆ ರಶ್ಮಿಕಾ ಮಂದಣ್ಣ ನಮ್ಗೆ ಆಗೋದಿಲ್ಲ ಅಂತ ಹೇಳಿದರು.
ಅವೈಲಬಲ್ ಇಲ್ಲ ಸರ್.
ಆಮೇಲೆ
ಶ್ರೀಲೀಲಾ ಅವರು ಸರ್, ನ್ಯೂಡ್ ಅನ್ನೋ ಈ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಅವರು ಸೈನ್ ಮಾಡಿದ್ದಾರೆ.
ಶ್ರೀಲೀಲಾ ಅನ್ನೋರು ಇವತ್ತೊಂದು ದಿವಸ ಯಾವುದಕ್ಕೆ ಅದು ನ್ಯೂಡ್ ಅಂಥೇಳಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಈಗಾಗಲೇ ಅವ್ರು ಸೈನ್ ಮಾಡಿದ್ದಾರೆ, ಅವರು ಸಿಗಲ್ಲ ಅಂತ ಹೇಳಿದ್ದಾರೆ.
ಅವರು ಸಿಗಲ್ಲ ಅಂತ ಹೇಳಿದ್ರು ಸರ್. ಆಮೇಲೆ ಈ ಪೂಜಾ,
ಪೂಜಾ ಹೆಗ್ಡೆ ಅವರು ಕೂಡ ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ದಾರೆ,
ಹೌದು ಸರ್, ಅವರು ಕೂಡ ಈ ಗಾರ್ನಿಯರ್ ಇದಕ್ಕೆ.
ಗಾರ್ನಿಯರ್ ಇದಕ್ಕೆ ನಾವು ಇದು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆಮೇಲೆ ಕಿಯಾರಾ ಅದ್ವಾನಿ ಅವರು ಪಾಂಡ್ಸ್ ಮತ್ತು ನಾವು ಇನ್ನಿತರ ಇದಕ್ಕೆ ನಾನು ಇದು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದೇ ಸುಮ್ಮನೆ ಕೇಳ್ತಾ ಇದ್ದೀನಿ, ಇದೆಲ್ಲ ಹೇಳೋ ಕೆಲಸ ಅಲ್ಲ ಇವತ್ತು. ಹೀಗಾಗಿ ಇದನ್ನೆಲ್ಲವನ್ನ ಇದು ಮಾಡಿ ಇವತ್ತು ನಾವು ಪ್ಯಾನ್ ಇಂಡಿಯಾ, ಯಾಕೆ ನಮಗೆ ಮೈಸೂರು, ದಯವಿಟ್ಟು ಪ್ಲೀಸ್, Mysore Sandal Soap ಇವತ್ತು ನಾವು 18% ಕರ್ನಾಟಕ ರಾಜ್ಯದಲ್ಲಿ ಮಾರಾಟ ಆಗ್ತದೆ.
ಇನ್ನು ಉಳಿದಂಥ 82% ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತದೆ. ನಾವು ಪ್ಯಾನ್ ಇಂಡಿಯಾ ಅಪೀಲ್ ಹೊಂದಬೇಕು. ಇದರ ಅರ್ಥ ಕನ್ನಡಿಗರು ನಾವು ಕನ್ಸಲ್ಟ್ ಮಾಡಿಲ್ಲ ಅಂತ ಇದನ್ನು ನೋಡಿದ್ದೀವಿ. ಎಲ್ಲ ಹೆಸರುಗಳು ಪ್ಯಾನ್ ಇಂಡಿಯಾ ಅಪೀಲ್ ಇದ್ದಂಥ ಐದಾರು ಹೆಸರುಗಳನ್ನ ನೋಡಿದ್ದೀವಿ. ಅವರು ಫ್ರೀ ಇರುವಂಥದ್ದು ಮತ್ತು 2 ವರ್ಷ ಅವ್ರು ನಮ್ಮ ಕಡೆ ಲಾಕ್ ಮಾಡಬೇಕಾಗ್ತದೆ. 2 ವರ್ಷ ನಮ್ಮ ಕೂಡ ಅವರು ಬೇರೆ ಎಲ್ಲಿನೂ ಕೂಡ ಎಂಡೋರ್ಸ್ ಮಾಡಬಾರ್ದು. ಇದೆಲ್ಲ ಕಂಡೀಷನ್ಸನ್ನು ಒಪ್ಕೊಂಡು ಇವತ್ತು ಇದು ಮಾಡಿದಂಥ ತಮನ್ನಾ ಭಾಟಿಯಾ ಅವರು 28 ಮಿಲಿಯನ್ ಫಾಲೋವರ್ಸನ್ನು ಹೊಂದಿದ್ದಾರೆ. 2.8 million, 2.8 crores, 2.8 ಕೋಟಿ ಫಾಲೋವರ್ಸನ್ನು ಹೊಂದಿದ್ದಾರೆ. deepika padukone ಅವರು ನಮ್ಮ ಬಜೆಟ್ಗೆ ನಿಲ್ಕೋದಿಲ್ಲ. ಅವರು ಭಾಳ ಅವ್ರದ್ದೇ ಒಂದು ನಮಗೆ ಅವರು. ಹೀಗಾಗಿ ಇದೆಲ್ಲವನ್ನ ವಿಚಾರ ಮಾಡಿನೇ ಇವತ್ತು ನಾವು ನಿರ್ಣಯ ತೆಗೆದುಕೊಂಡಿದ್ದೀವಿ. ಇದರಲ್ಲಿ ಯಾರು ಕನ್ನಡದ ಅಸ್ಮಿತೆಗೆ ಧಕ್ಕೆ ತರಬೇಕು, ಕನ್ನಡದ ಉಳಿಗೆ ತರಬೇಕು ಅಂತಿಲ್ಲ. ಇವತ್ತು ಅಧೋಗತಿಗೆ ಹೋಗಿದಂಥ ಮೈಸೂರು ಸ್ಯಾಂಡಲ್ ಸೋಪನ್ನ, KSDL ನಾವು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ದಿವಸ ಬರ್ತಿದ್ವಿ. ಇನ್ನೊಂದು ಯೂನಿಟ್ ಅನ್ನು ಕೂಡ ನಾವು ಮಾಡ್ತಾ ಇದೀವಿ ಈಗ ವಿಜಯಪುರದಲ್ಲಿ. ಆ ಕಡೆ ಟ್ರಾನ್ಸ್ಪೋರ್ಟೇಷನ್ ಇದು ಆಗಬೇಕು ಅಂತ ವಿಜಯಪುರದಲ್ಲಿ ಮಾಡಿ ಇನ್ನೂ ಇದನ್ನ ಬಹಳ ದೊಡ್ಡ ಎತ್ತರಕ್ಕೆ ಹೋಗಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾಳೆ ಒಂದು ಪರಿಸ್ಥಿತಿ ಬರ್ತದೆ, ಆವಾಗ ಮತ್ತೆ ನೀವು ಬರ್ತೀರಿ, ಏನ್ರಿ ನೀವು ಹಾಲಿವುಡ್ ಆಕ್ಟ್ರೆಸ್ನ ನೀವು brand ambassador ಮಾಡಿ, ಯಾಕಂದ್ರೆ ನೀವು ಯುರೋಪ್ನಲ್ಲಿ ಅಮೆರಿಕಾದಲ್ಲಿ ಇದು ಮಾಡಿದಾಗ ಮುಂದೆ ಒಂದು ಸಂದರ್ಭ ಬರ್ತದೆ, ಒಬ್ಬ ಹಾಲಿವುಡ್ ಆಕ್ಟ್ರೆಸ್ ಕೂಡ ನೀವು ಇದು ಮಾಡ್ಬೇಕಾಗ್ತದೆ. ಅವಾಗ ಆ ಪರಿಸ್ಥಿತಿ ಬರಲಿ ಅಂತ ನಾನು ಆಶಿಸ್ತೇನೆ ಇವತ್ತಿನ ದಿವಸ.